ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಎಲ್ಲರಿಗೂ ನಮಸ್ತೆ. ನಾನು ಶ್ರೀಮತಿ ಪೃಥ್ವಿ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ Kandegowdanapura, H D Kote taluk, ಇಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸನ ಮಾಡ್ತಾಯಿದ್ದೀನಿ. ಈ ದಿನ ಜನವರಿ 3 savitri Ba pule ಅವರ ಜನ್ಮದಿನವನ್ನು ನಾವು ಆಚರಿಸುತ್ತಿದ್ದೇವೆ. ಶಿಕ್ಷಣ ಯಾವುದೇ ಮನುಷ್ಯನ ಒಂದು ಮೂಲಭೂತ ಹಕ್ಕಾಗಿದೆ. ಅದು ಹೆಣ್ಣು ಮಗುವಾಗಲಿ ಅಥವಾ ಗಂಡು ಮಗು ಆಗಿರಲಿ. ಶಿಕ್ಷಣವು ಯಾರಿಗೂ ಯಾವುದೇ ಗಡಿಯನ್ನು ಹಾಕಿಲ್ಲ. ಇಂತಹ ಶಿಕ್ಷಣವು ನಮ್ಮೆಲ್ಲರ ಆತ್ಮವನ್ನು ಬೆಳಗಿಸುತ್ತದೆ. ತಪ್ಪು ಮತ್ತು ಸರಿ, ನ್ಯಾಯ ಮತ್ತು ಅನ್ಯಾಯದ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತದೆ. ದೇಶದ ಸಂಪೂರ್ಣ ಅಭಿವೃದ್ಧಿಗೆ ಮಹಿಳಾ ಶಿಕ್ಷಣ ನಿರ್ಣಾಯಕ. ಸುಶಿಕ್ಷಿತ ಮಹಿಳೆ ತನ್ನ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನವನ್ನು ನಿರ್ವಹಿಸಲು ಸಮರ್ಥಳಾಗಿರುತ್ತಾಳೆ. ಭಾರತೀಯರು ಜ್ಞಾನವನ್ನು ಸರಸ್ವತಿ ದೇವತೆ ಎಂದು ಪರಿಗಣಿಸಿದ್ದರು. ಭಾರತದ ಸುದೀರ್ಘ ಇತಿಹಾಸದಲ್ಲಿ ಭಾರತೀಯ ಮಹಿಳೆಯರು ಶೈಕ್ಷಣಿಕ ಅಧೀನಕ್ಕೆ ತಳ್ಳಲ್ಪಟ್ಟಿದ್ದಾರೆ ಎಂಬುದು ವಿಪರ್ಯಾಸವಾಗಿದೆ. ಹಿಂದಿನ ಕಾಲದಲ್ಲಿ ಮೊದಲಿಗೆ ಮೇಲ್ಜಾತಿಗಳ ಪವಿತ್ರ ದಾರವನ್ನು ಧರಿಸಿದ ಕೆಲವು ಮಹಿಳೆಯರು ವೇದಗಳನ್ನು ಪಠಿಸಿದರು. ಕ್ರಿಸ್ತಪೂರ್ವ 1500ರಲ್ಲಿ ಋಗ್ವೇದ ಕಾಲದಲ್ಲಿ ಲೋಪಮುದ್ರಾ ಮತ್ತು ಘೋಷರಂತಹ ಕೆಲವು ಬ್ರಹ್ಮವಾದಿನಿಯರನ್ನು ನಾವು ಕಾಣಬಹುದು. ಕ್ರಿಸ್ತಪೂರ್ವ 800ರಷ್ಟರಲ್ಲಿ ಉಪನಿಷತ್ತಿನಲ್ಲಿ ಗಾರ್ಗಿ ಮತ್ತು ಮೈತ್ರೇಯಿಯರು ವಿದ್ಯಾಭ್ಯಾಸ ಮಾಡಿರುವುದನ್ನು ನಾವು ತಿಳಿದಿದ್ದೇವೆ. ಹಂತ ಹಂತವಾಗಿ ನಮ್ಮ ದೇಶವು ಪಿತೃಪ್ರಭುತ್ವದ ರಾಷ್ಟ್ರವಾದ ಪರಿಣಾಮ ಮಹಿಳೆಯರ ಶಿಕ್ಷಣವು ಕ್ಷೀಣಿಸುತ್ತಾ ಬಂದಿತು. ಹಲವಾರು ಪಿತೃಪ್ರಭುತ್ವದ ರೂಢಿಗಳು ಮತ್ತು ಪೂರ್ವಾಗ್ರಹಗಳ ಹೊರತಾಗಿಯೂ ಮಧ್ಯಕಾಲೀನ ಶತಮಾನಗಳಲ್ಲಿ ಹಲವಾರು ಮಹಿಳಾ ಕವಿ ಸಂತರು, ಬರಹಗಾರರು ಇದ್ದರು. ಸ್ವತಂತ್ರ ಪೂರ್ವದಲ್ಲಿ ಮಹಿಳೆಯರು ಶಿಕ್ಷಣ ಪಡೆಯುವುದೇ ಅಗತ್ಯವಿಲ್ಲ ಎಂಬಂತೆ ನಮ್ಮ ಸಮಾಜದಲ್ಲಿನ ಹೆಚ್ಚಿನ ಜನರ ಅಭಿಪ್ರಾಯವಾಗಿತ್ತು. ಮಹಿಳೆಯರು ಸಮಾಜ ನಿರ್ಮಾಣದ ಘಟಕಗಳಾಗಿದ್ದಾರೆ.
ಸಮಾಜ ಮತ್ತು ರಾಷ್ಟ್ರದ ಪ್ರತಿಯೊಂದು ಅಂಶವನ್ನು ಸಶಕ್ತಗೊಳಿಸುವಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತಾರೆ. ಸಮಾಜವು ಮಹಿಳೆಯಿಂದಲೇ ಜನ್ಮ ಪಡೆಯುತ್ತದೆ ಮತ್ತು ಮಹಿಳೆಗೆ ಶಿಕ್ಷಣದ ಪ್ರವೇಶವನ್ನು ನೀಡದಿದ್ದರೆ ಸಮಾಜವು ಅಳವಡಿಸಿಕೊಳ್ಳಬೇಕಾದ ಎಲ್ಲ ಪ್ರಾಥಮಿಕ ಸಂಸ್ಕೃತಿಗಳು, ಅಭ್ಯಾಸಗಳು ಮತ್ತು ಗುಣಲಕ್ಷಣಗಳಿಂದ ದೂರವಿರುತ್ತದೆ. ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಮಹಿಳಾ ಶಿಕ್ಷಣವು ಅಗತ್ಯವಾಗಿ ಬೇಕಾಗಿದೆ. ಇಂತಹ ಮಹಿಳಾ ಶಿಕ್ಷಣದ ಪ್ರಾಮುಖ್ಯತೆಯನ್ನು ತಿಳಿದವರಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವವರು ಸಾವಿತ್ರಿ ಬಾ ಫುಲೆ ಅವರು. ಸಾವಿತ್ರಿ ಬಾ ಫುಲೆ ಅವರು ಮಹಾರಾಷ್ಟ್ರದಲ್ಲಿ ಜನಿಸಿದರು. ಇವರು 19ನೇ ಶತಮಾನದ ಸಮಾಜ ಸುಧಾರಕಿಯೂ ಆಗಿದ್ದಾರೆ. ಅವರು ದೇಶದಲ್ಲಿ ಮಹಿಳಾ ಶಿಕ್ಷಣದ ಹರಿಕಾರರಾಗಿದ್ದರು. ದೇಶದ ಮೊದಲ ಮಹಿಳಾ ಶಿಕ್ಷಕಿ ಎಂದು ಗೌರವಿಸಲ್ಪಟ್ಟ ಸಾವಿತ್ರಿ ಬಾ ಫುಲೆ ಅವರು ಜ್ಯೋತಿರಾವ್ ಫುಲೆಯವರ ಪತ್ನಿ. ಸಾವಿತ್ರಿ ಬಾ ಫುಲೆರವರು ಜನವರಿ 3, 1831ರಂದು ಮಹಾರಾಷ್ಟ್ರದ ನೈಗಾಂವ್ನಲ್ಲಿ ಜನಿಸಿದರು. ಇವರ ತಾಯಿ ಲಕ್ಷ್ಮಿ ಮತ್ತು ತಂದೆ ಖಂಡೋಜಿ ನವೇಶ್ ಪಟೇಲ್. 9ನೇ ವಯಸ್ಸಿನಲ್ಲಿ ಜ್ಯೋತಿರಾವ್ ಫುಲೆ ಅವರನ್ನು ವಿವಾಹವಾದರು. ವಿವಾಹದ ನಂತರ ಶಿಕ್ಷಣದ ಮಹತ್ವವನ್ನು ಅರಿತಿದ್ದಂತಹ ಜ್ಯೋತಿರಾವ್ ಫುಲೆಯವರ ಉತ್ತೇಜನದಿಂದ ಇವರೂ ಸಹ ಶಿಕ್ಷಣವನ್ನು ಪಡೆದರು. ಜ್ಯೋತಿರಾವ್ ಫುಲೆರವರೇ ಇವರ ಮೊದಲ ಗುರುವೂ ಆಗಿದ್ದರು. ನಂತರ ಅವರು ಮಹಾರಾಷ್ಟ್ರದಲ್ಲಿ, ವಿಶೇಷವಾಗಿ ಪುಣೆಯಲ್ಲಿ ಪ್ರಚಲಿತದಲ್ಲಿರುವ ಅಸಮಾನತೆ, ಶ್ರೇಣೀಕೃತ ಪಿತೃಪ್ರಭುತ್ವ ಮತ್ತು ಸಾಮಾಜಿಕ ದಬ್ಬಾಳಿಕೆಯ ವಿರುದ್ಧ ಹೋರಾಡಲು ಶಿಕ್ಷಣವನ್ನು ಬಳಸಿದರು. ಭಾರತದ ಮೊಟ್ಟ ಮೊದಲ ಶಿಕ್ಷಕಿ, ಆಧುನಿಕ ಶಿಕ್ಷಣದ ತಾಯಿ ಎಂದೇ ಸಾವಿತ್ರಿಬಾಯಿ ಅವರು ಪ್ರಸಿದ್ಧರಾಗಿದ್ದಾರೆ. ಇವರು 1847ರಲ್ಲಿ ಶ್ರೀಮತಿ ಮಿಚೆಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕಿ ತರಬೇತಿ ಪಡೆದರು. ಇವರು ಮಹಾರಾಷ್ಟ್ರದಲ್ಲಿ ತರಬೇತಿಯಾದ ಮೊದಲ ಶಿಕ್ಷಕಿಯಾದರು. ಸಾವಿತ್ರಿಬಾಯಿ ಫುಲೆ ಅವರ ವೇಷಭೂಷಣ ಸರಳವಾಗಿತ್ತು, ಆದರೆ ಅವರ ಧ್ಯೇಯ ಗುರಿ ಮಾತ್ರ ಕಠಿಣವಾಗಿತ್ತು. ಇವರು ಶ್ರೀ ಬೀಡೆಯವರ ಮನೆಯಲ್ಲಿ ಆರಂಭಗೊಂಡ ಕನ್ಯಾ ಶಾಲೆಯ ಪ್ರಧಾನ ಶಿಕ್ಷಕಿಯಾದರು. ಆ ಕಾಲದಲ್ಲಿ ಸ್ತ್ರೀಯೊಬ್ಬಳು ಶಿಕ್ಷಕಿಯಾಗುವುದು ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತೆ ಎಂದು ಜನರ ಅಭಿಪ್ರಾಯವಾಗಿತ್ತು. ಆಗಿನ ಕಾಲದಲ್ಲಿ ಅವರು ತೆಗೆದುಕೊಂಡ ಈ ನಿರ್ಧಾರ ತುಂಬ ಸುಲಭವಾಗಿ ಸಾಧಿಸುವಂತಹದ್ದಾಗಿರಲಿಲ್ಲ. ಅವರು ಪಾಠಶಾಲೆಗೆ ಹೊರಟಾಗ ಕೆಲವರು ಕೇಕೆ ಹಾಕಿ ನಗುತ್ತಿದ್ದರು. ಅವರ ಮೇಲೆ ಕೆಸರು ಸಗಣಿ ಎರಚಿ ಕಲ್ಲನ್ನು ತೂರುತ್ತಿದ್ದರು. ಇದರಿಂದ ಧೃತಿಗೆಡದ ಸಾವಿತ್ರಿಬಾಯಿಯವರು ಒಂದು ಸೀರೆಯನ್ನು ಯಾವಾಗಲೂ ತಮ್ಮ ಬ್ಯಾಗಿನಲ್ಲಿ ಇಟ್ಟುಕೊಳ್ಳುತ್ತಿದ್ದರು. ಶಾಲೆಯಲ್ಲಿ ಮಕ್ಕಳು ಬರುವುದರೊಳಗೆ ಬ್ಯಾಗಿನಲ್ಲಿ ಇಟ್ಟುಕೊಂಡಿರುತ್ತಿದ್ದ ಮತ್ತೊಂದು ಸೀರೆಯನ್ನು ಧರಿಸಿ ಪಾಠಕ್ಕೆ ಅಣಿಯಾಗುತ್ತಿದ್ದರು. ಅವರ ಈ ನಡೆಯು ಎಷ್ಟು ಗಟ್ಟಿಯಾಗಿದೆ! ಅವರು ಎಲ್ಲೂ ಅಳುಕಿಲ್ಲದೆ ತಮ್ಮ ಕೆಲಸದಲ್ಲಿ ಮುಂದೆ ಸಾಗಿದರು.
1848ರಿಂದ 1953ರವರೆಗೆ 16 ಪಾಠಶಾಲೆಗಳನ್ನು ಫುಲೆ ದಂಪತಿಗಳು ತೆರೆದಿದ್ದರು. ಇವರ ಈ ಗುರಿ ಸುಲಭವಾಗಿದ್ದಿರಲಿಲ್ಲ. ಸಾವಿತ್ರಿಬಾಯಿ ಫುಲೆಯವರ ಈ ಸಾಧನೆಯ ಹಾದಿಯಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಯಿತು. ಎಲ್ಲ ಪಾಠಶಾಲೆಗಳ ಆಡಳಿತದ ಜವಾಬ್ದಾರಿಯನ್ನು ಸಾವಿತ್ರಿಬಾಯಿ ಅವರು ನಿರ್ವಹಿಸಬೇಕಾಗಿತ್ತು. ಶಿಕ್ಷಕಿ, ಸಂಚಾಲಕಿ, ಮುಖ್ಯೋಪಾಧ್ಯಾಯಿನಿ ಮುಂತಾದ ಕೆಲಸಗಳನ್ನು ಇವರು ಸಮರ್ಪಕವಾಗಿ ನಿಭಾಯಿಸುವುದರ ಮೂಲಕ ಜ್ಯೋತಿಬಾ ಫುಲೆ ಅವರಿಗೆ ನೆರವಾದರು. ಬ್ರಿಟಿಷ್ ಸರ್ಕಾರದವರು ಅವರ ಕೆಲಸ ಕಾರ್ಯಗಳನ್ನು ಕೂಲಂಕುಷವಾಗಿ ಅವಲೋಕಿಸಿ ಮೆಚ್ಚುಗೆ ಸೂಚಿಸಿದ್ದರು. 150 ವರ್ಷಗಳ ಹಿಂದೆಯೇ ಸಾವಿತ್ರಿಬಾಯಿ ಶಾಲೆಯನ್ನು ತೊರೆಯದ ವಿದ್ಯಾರ್ಥಿಗಳಿಗೆ ಸ್ಟೇಫಂಡ್ ಕೊಡುವ ಯೋಜನೆ ತಂದಿದ್ದರು. ಶಿಕ್ಷಣದಲ್ಲಿ ವೈವಿಧ್ಯತೆ ತಂದಿದ್ದರು. ಸಾವಿತ್ರಿಬಾರವರು ಸತ್ಯಶೋಧಕ ಸಮಾಜದ ಅಧ್ಯಕ್ಷೆಯಾಗಿದ್ದರು. 19ನೇ ಶತಮಾನದ ಇತಿಹಾಸದಲ್ಲಿ ಮದುವೆಗಳನ್ನು ಪೂಜಾರಿಗಳಿಲ್ಲದೆ ನೆರವೇರಿಸಿದ್ದುದು ಒಂದು ಕ್ರಾಂತಿಕಾರಿ ಹೋರಾಟವಾಗಿದೆ. ಅಲ್ಲದೆ ಮೊಟ್ಟ ಮೊದಲ ಬಾರಿಗೆ ಕಾನೂನಿನ ನೆರವನ್ನು ಪಡೆದು ಮದುವೆ ನೆರವೇರಿಸಿದ್ದು ಇಂದಿಗೂ ಇತಿಹಾಸದಲ್ಲಿ ದಾಖಲಾಗದೆ ಉಳಿದಿರುವ ಸಂಗತಿಯಾಗಿದೆ. 1848ರಲ್ಲಿ ಪತಿ ಜ್ಯೋತಿಬಾ ಫುಲೆ ಅವರೊಂದಿಗೆ ಸೇರಿ ತಳ ಸಮುದಾಯದ ಹೆಣ್ಣು ಮಕ್ಕಳಿಗಾಗಿ ಪುಣೆಯಲ್ಲಿ ಶಾಲೆಯನ್ನು ಪ್ರಾರಂಭಿಸಿದರು. 1855ರಲ್ಲಿ ಕೂಲಿ ಕಾರ್ಮಿಕರಿಗಾಗಿ ರಾತ್ರಿ ಪಾಳೆಯದ ಶಾಲೆಯನ್ನೂ ಸಹ ಇವರು ಸ್ಥಾಪಿಸಿದರು. 1868ರಲ್ಲಿ ದಲಿತರಿಗಾಗಿ ಮನೆಯ ಕುಡಿಯುವ ನೀರಿನ ಟ್ಯಾಂಕನ್ನೇ ಬಿಟ್ಟುಕೊಟ್ಟಿದ್ದರು. ಪಶ್ಚಿಮ ಮಹಾರಾಷ್ಟ್ರದ ಕ್ಷಾಮ ಪ್ರದೇಶಗಳಲ್ಲಿ 2 ವರ್ಷ ಸೇವೆ ಸಲ್ಲಿಸಿದ್ದರು. 1897ರಲ್ಲಿ ಮಹಾರಾಷ್ಟ್ರದಲ್ಲಿ ಕಾಲರಾ ಹರಡಿದಾಗ ಹಲವು ಸಹಾಯ ಕೇಂದ್ರಗಳನ್ನು ತೆರೆದು ಗ್ರಾಮೀಣ ಹಾಗೂ ನಗರಗಳಲ್ಲಿ ಬಳಲುತ್ತಿದ್ದ ಎಲ್ಲರಿಗೂ ನೆರವನ್ನು ನೀಡಿದರು. ರೋಗಿಗಳನ್ನು ಸ್ವತಃ ತಾವೇ ಆಸ್ಪತ್ರೆಗೆ ಕರೆದೊಯ್ದು ಉಚಿತ ಚಿಕಿತ್ಸೆ ನೀಡಿಸುತ್ತಿದ್ದರು. ಇಂದು ಭಾರತದ ಮಹಿಳೆಯರು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಸಮಾನತೆಯ ಹಕ್ಕಿಗೆ ಕಾರಣರಾದವರು ಮಾತೆ ಸಾವಿತ್ರಿಬಾ ಫುಲೆರವರು. ಇವರು ಸಮಾಜದ ಅನಿಷ್ಟ ಪದ್ಧತಿಗಳಾದ ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶಮುಂಡನದ ವಿರುದ್ಧ ಹೋರಾಟ ಮಾಡಿದರು. ಮಹಿಳೆಯರಿಗೋಸ್ಕರ ಪ್ರಪ್ರಥಮವಾಗಿ ಶಾಲೆಗಳು, ಅಬಲಾಶ್ರಮಗಳ ಸ್ಥಾಪನೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಈ ಎಲ್ಲ ಸಾಧನೆಗಳನ್ನು ಪರಿಗಣಿಸಿ ಬ್ರಿಟಿಷ್ ಸರ್ಕಾರ ಇವರಿಗೆ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಎಂದು ಬಿರುದು ಕೂಡ ಕೊಟ್ಟಿದೆ. ಸ್ತ್ರೀಯರು ಕೂಡ ಪುರುಷರಂತೆ ಶಿಕ್ಷಣವನ್ನು ಪಡೆಯಬೇಕೆಂಬ ಮಹದಾಸೆಯಿಂದ ತಮಗೊದಗಿದ ಕಷ್ಟ ಕಾರ್ಪಣ್ಯಗಳನ್ನು ಲೆಕ್ಕಿಸದೆ ಸ್ತ್ರೀ ಸಂಕುಲಕ್ಕೆ ಶೈಕ್ಷಣಿಕ ರಹದಾರಿಯನ್ನು ತೋರಿಸಿದರು. ಸಾವಿತ್ರಿ ಬಾ ಫುಲೆರವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ.
1854ರಲ್ಲಿ ಸಾವಿತ್ರಿಬಾಯಿಯವರು ಕಾವ್ಯ ಫುಲೆ ಎನ್ನುವ ಕವನ ಸಂಕಲನವನ್ನು ಪ್ರಕಟಿಸಿದರು. ಈ ಕಾವ್ಯವು 19ನೇ ಶತಮಾನದ ಸಮಾಜವನ್ನು ದಾಖಲಿಸುವ ಮೈಲಿಗಲ್ಲಾಗಿದೆ. ಇವರು ಈ ಕೃತಿಯನ್ನು ಅಭಂಗ್ ಶೈಲಿಯಲ್ಲಿ ರಚಿಸಿದ್ದಾರೆ. ಈ ಕೃತಿಯಿಂದಾಗಿ ಸಾವಿತ್ರಿಬಾಯಿಯವರನ್ನು ಮರಾಠಿ ಕಾವ್ಯದ ಪ್ರವರ್ತಕಿ ಎಂದು ಕರೆಯಲಾಗಿದೆ. ಅವರ ಎರಡನೆಯ ಕೃತಿ ಭವನಕಾಶಿ ಸುಬೋಧ ರತ್ನಾಕರ, ಇದರ ಅರ್ಥ ಅಪ್ಪಟ ಮುತ್ತುಗಳ ಸಾಗರ ಎಂದಾಗಿದೆ. 1891ರಲ್ಲಿ ಪ್ರಕಟವಾಯಿತು. ಇದು ಜ್ಯೋತಿಬಾ ಅವರನ್ನು ಒಳಗೊಂಡಂತೆ ಬರೆದ ಒಂದು ಬಯೋಗ್ರಫಿಯಾಗಿದೆ. ಮೂರನೆಯದು ಜ್ಯೋತಿಬಾ ಅವರ ಭಾಷಣಗಳ ಸಂಪಾದಿತ ಕೃತಿ. ಇದನ್ನು 1893ರಲ್ಲಿ ಸಂಪಾದಿಸಲಾಯಿತು. ನಾಲ್ಕನೆಯ ಕೃತಿ ಕರ್ಜೆ, ಅಂದರೆ ಸಾಲ ಎಂಬುದಾಗಿದೆ. ಇಷ್ಟೆಲ್ಲ ಸಾಧನೆ ಮಾಡಿದ ಸಾವಿತ್ರಿಬಾಯಿ ಫುಲೆರವರು ಕಾಲರಾ ರೋಗಿಗಳಿಗೆ ಚಿಕಿತ್ಸೆ ನೀಡುವಾಗ 1897ರ ಮಾರ್ಚ್ 10ರಂದು ತಾವೇ ಕಾಲರಾಗೆ ತುತ್ತಾಗಿ ಕೊನೆಯುಸಿರೆಳೆದರು. ಧಾರ್ಮಿಕ ಸಂಪ್ರದಾಯ, ಜಾತಿ, ವಂಶ ಪಾರಂಪರ್ಯ ಸಂಪ್ರದಾಯವನ್ನು ಮುರಿದು ಸಾರ್ವತ್ರಿಕ ಭ್ರಾತೃತ್ವದ ಹೊಸ ಸಮಾಜ ವ್ಯವಸ್ಥೆಯನ್ನು ಹುಟ್ಟುಹಾಕಲು ಶಕ್ತಿ ಮೀರಿ ಶ್ರಮಿಸಿದ ಅವರಿಗೆ ನಾವು ನಮ್ಮ ನಮನವನ್ನು ಸಲ್ಲಿಸಲೇಬೇಕು. ಇವರು ಅಸಹಾಯಕರ, ನಿರ್ಗತಿಕರ ತಾಯಿಯಾಗಿ, ಅನಕ್ಷರಸ್ಥರಿಗೆ ಶಿಕ್ಷಕಿಯಾಗಿ ಹಾಗೂ ರೋಗ ರುಜಿನಗಳಿಂದ ಬಳಲಿದ ವರ್ಗದವರಿಗೆ ಸಾಂತ್ವನ ಹೇಳುವ ಮಹಾತಾಯಿಯಾಗಿದ್ದರು. ಭಾರತೀಯ ಮಹಿಳಾ ಶಿಕ್ಷಣದ ಮಹಾಮಾತೆ ಎಂಬ ಗೌರವಕ್ಕೆ ಇವರು ಅರ್ಹರು. ಸಮಾನತೆ, ನ್ಯಾಯ ಹಾಗೂ ಭ್ರಾತೃತ್ವದ ನಿಯಮವನ್ನು ಸಂಸ್ಥಾಪಿಸಲು ಅವರು ಸದಾ ಸ್ಫೂರ್ತಿಯ ಚಿಲುಮೆಯಾಗಿದ್ದರು. ಸಾವಿತ್ರಿ ಬಾ ಫುಲೆರವರ ಈ ಜನ್ಮದಿನದಂದು ಅವರ ಜೀವನ ಸಾಧನೆಯಿಂದ ಸ್ಫೂರ್ತಿ ಪಡೆದು ಎಲ್ಲ ಅವಕಾಶ ವಂಚಿತ ಮಹಿಳೆಯರಿಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಮ್ಮ ಸೇವೆಯನ್ನು ನೀಡೋಣ. ಸುಶಿಕ್ಷಿತ ಮಹಿಳೆಯರಾದ ನಾವೆಲ್ಲರೂ ಇನ್ನಷ್ಟು ಮಹಿಳೆಯ ಶಿಕ್ಷಣಕ್ಕೆ ಹೆಚ್ಚಿನ ಗಮನ ಕೊಡೋಣ, ಹೆಚ್ಚಿನ ಸಹಕಾರ ನೀಡೋಣ. ನಮ್ಮ ಸೇವೆಯನ್ನು ಸಾವಿತ್ರಿ ಬಾ ಫುಲೆರಂತಹ ಸಾಧಕಿಯರ ಹಾದಿಯಲ್ಲಿ ನಡೆಯಬೇಕಾಗಿದೆ. ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಆಗಿದೆ. ಅದರಲ್ಲಿ ಮಹಿಳೆಯರಾದ ನಾವು ಮುಂಚೂಣಿಯಲ್ಲಿದ್ದು ಎಲ್ಲರಿಗೂ ಶಿಕ್ಷಣವನ್ನು ನೀಡುವಂತಹ, ಎಲ್ಲ ಹೆಣ್ಣು ಮಕ್ಕಳನ್ನು ಮುನ್ನೆಲೆಗೆ ತರುವಂತಹ ಕಾರ್ಯಕ್ರಮಗಳನ್ನು ಮಾಡೋಣ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಾವು ಸಹ ಶ್ರಮಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಸಾವಿತ್ರಿ ಬಾ ಫುಲೆರವರ ಜನ್ಮದಿನದಂದು ಆ ಮಹಾತಾಯಿಯ ಬಗ್ಗೆ ಮಾತನಾಡಲು ಅವಕಾಶ ಕೊಟ್ಟಂತಹ Janadhwani ರೇಡಿಯೋ ಕೇಂದ್ರದ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು.
ಗುರವೇ ನಮಃ, ಗುರವೇ ನಮಃ.